ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ? ಮೇಡಮ್ ಹೇಳಿದ್ರೆ ನೆಕ್ಸ್ಟ್ ಸರ್ಪ್ರೈಸ್ ಆಗಿ ಏನೋ ಹೇಳ್ಕೊಡ್ತೀನಿ ಉಲ್ಲನಲ್ಲಿ ಅಂತ ಹೇಳಿದ್ದಾರೆ. ನಾನು ಕಾಯ್ತಾ ಇದ್ದೀನಿ ಅದೇನು ಹೇಳ್ಕೊಡ್ತಾರೆ ಅಂತ. ಅವ್ರು ಕರೆದ್ಬಿಟ್ಟೆ ಮಾತಾಡೋಣ. ಮೇಡಮ್ ಬನ್ನಿ, ನಮಸ್ಕಾರ.
ನಮಸ್ತೆ ಮೇಡಮ್.
ಹಾ ಹಾ ಹೇಗಿದ್ದೀರಾ?
ಚೆನ್ನಾಗಿ.
ಓಕೆ, ಇವತ್ತೇನೋ ಸರ್ಪ್ರೈಸ್ ಅಂತ ಹೇಳಿದ್ರಪ್ಪ, ಏನಪ್ಪ ಹೇಳ್ಕೊಡ್ತೀರಾ?
ಇದು ಟ್ರಯಾಂಗಲ್ ಶೇಪ್ ಅಲ್ಲಿ ಟೇಬಲ್ ಕ್ಲಾತ್ ಸ್ಮಾಲ್ ಇಟ್ಕೊಳ್ಳೋಣ ಅಂತ ಬಂದಿದ್ದೆ.
ಹ್ಮ್ ಓಕೆ, ಹ್ಮ್ ಓಕೆ, ಸೂಪರ್. ಇವತ್ತು ತಗೊಂಬಂದಿಲ್ಲ?
ಇಲ್ಲ.
ಹಾ, ತರ್ಲಿಲ್ಲ, ನನಗೆ ಕೊಡ್ಬೇಕಾಗತ್ತೆ ಅಂತೇಳಿ ತಂದಿಲ್ಲ. ನೋಡಿ ನೋಡಿ, ತಂದಿಲ್ಲ ನೋಡ್ರಿ, ಮೋಸ ಅಲ್ವಾ? ಇಲ್ಲಿ ಬರೀ ಫೋಟೋ ಮಾತ್ರ ತಕೊಂಬಂದ, ಇಲ್ಲಿ ಕೊಟ್ಬಿಟ್ರೆ ಮೇಡಮ್ ಕೊಡ್ಬೇಕಾಗತ್ತೆ ಅಂತ.
ಇಲ್ಲ ಮ್ಯಾಮ್, ನಾಳೆ ತಗೊಂಡ್ ಕೊಡ್ತೀನಿ.
ಏ ಬೇಡ, ತಮಾಷೆಗಂತೆ. ಇಲ್ಲೇ ಮಾಡಿ ಇಲ್ಲೇ ಕೊಡಿ.
ಇಲ್ಲೇ ಇರೋದಲ್ಲ.
ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಈ ಥರದ ಟ್ರಯಾಂಗಲ್ ಅಲ್ಲಿ ಅರ್ಧ ಮಾತ್ರ ತೆಗ್ದಾರೆ, ಫುಲ್ ತೆಗ್ದಿಲ್ಲ. ಟ್ರಯಾಂಗಲ್ ತೋರಿಸ್ತಾರೆ ಬಿಡಿ, ಯಾವ ರೀತಿ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತಾರೆ. ನಿಧಾನಕ್ಕೆ ನೋಡಿಕೊಂಡು ಕಲ್ತ್ಕೊಳ್ಳಿ, ಓಕೆನಾ? ತುಂಬ ಚೆನ್ನಾಗಿದೆ ಮ್ಯಾಮ್. ಇದು ಹೇಳ್ಕೊಡ್ತೀರಾ ಇವತ್ತು? ಗುಡ್, ನಿಧಾನಕ್ಕೆ ಹೇಳ್ಕೊಡಿ, ಚೆನ್ನಾಗಿ ಕಲ್ತ್ಕೊಳ್ಳಿ. ಅವ್ರ ಮನೇಲಿ ಒಂದು ಫೋನ್ ಮೇಲ್ಕೋ, ಮತ್ತೆ ಫೋನ್ ಅಂದ್ರೆ ಇವಾಗೆಲ್ಲ ಈಗ ಫೋನ್ ಈ ಫೋನ್ ಮೇಲೆ ಹಾಕೊಳಕ್ಕೆ ಅನ್ಕೊಂಡ್ಬಿಡ್ತಾರೆ, ನಮ್ಮ ಹತ್ರ ಇದೆ ಅಂದ್ಬಿಟ್ರೆ ಯಾವ್ದಿರುತ್ತೆ, ಸ್ಟೆಪ್ಲೈಸರ್ ಮೇಲೆ ಹಾಕೋಬೋದು. ಹ್ಮ್, ತುಂಬಾ ಚೆನ್ನಾಗಿರುತ್ತೆ. ಟಿವಿಗೆ ಮತ್ತೆ ಫ್ರಿಜ್ ಮೇಲೆ ಇಟ್ಟರು ಸ್ಟೆಪ್ಲೈಸರ್ ಮೇಲೆ ಹಾಕೋಬೋದು. ಹೌದು, ಚೆನ್ನಾಗಿರುತ್ತೆ. ಅವ್ರು ತೋರಿಸ್ಕೊಡ್ತಾರೆ, ಚೆನ್ನಾಗಿ ಕಲೀರಿ, ಓಕೆನಾ?
ಸ್ಮಾಲ್ ಟೇಬಲ್ ಕ್ಲಾತ್ ಮಾಡಬೇಕಂದ್ರೆ ನಾವು ಫಸ್ಟು ಚೈನ್ ಲಾಕ್ ಮಾಡ್ಕೋಬೇಕು, ಆಯಿತಾ? ಹೇಗಪ್ಪ ಅಂದರೆ ಇದು ರೌಂಡ್ ಶೇಪು, ಇದು ಎರಡು ಬೆರಳಲ್ಲಿ ಹಿಂಗೆ ಉಲ್ಲನ್ನು ತೊಗೊಂಬಿಟ್ಟು ಜಸ್ಟ್ ಈ ಥರ ಹಿಂಗೆ ಸುತ್ಕೊಂಡು ಇದನ್ನು ಒಳಗಡೆ ತಗೊಂಡು ಒಂದು ಲಾಕ್ ಮಾಡ್ಕೋಬೇಕು. ಹೀಗೆ ಈ ಬೆರಳಲ್ಲಿ ಇಟ್ಕೊಂಬಿಟ್ಟು ಇದನ್ನು ಜಸ್ಟ್ ಒಂದು ಲಾಕ್ ಮಾಡ್ಕೋಬೇಕು. ನೋಡಿ, ಈ ನೀಡಲ್ ಮೇಲೆ ಉಲ್ಲನ್ನು ತೊಗೊಂಬಿಟ್ಟು ಲಾಕ್ ಮಾಡ್ಕೊಂಡು ಹಿಂಗೆ ಎಳ್ಕೊಂಡ್ರೆ ಲಾಕ್ ಆಗುತ್ತೆ ಅದು. ನೋಡಿ, ನಮಗೆ ಅವಾಗ ಎಷ್ಟು ರೌಂಡ್ ಶೇಪ್ ಬೇಕು ಅಷ್ಟು ರೌಂಡು. ಈ ಉಲ್ಲನ್ನು ಹಿಡ್ಕೊಂಡು ಎಳೆದ್ರೆ ಚಿಕ್ಕದಾಗುತ್ತೆ. ಓಕೆ, ಹಾಂ ನೋಡಿ, ನಮಗೆ ಇಷ್ಟೇ ಬೇಕು ಇವಾಗ. ಇಷ್ಟೇ ರೌಂಡಲ್ಲಿ ನಾವು ಫಸ್ಟು ಡಿಸೈನ್ಸ್ ಮಾಡ್ಕೋಬೇಕು. ಒಂದು ಲಾಕ್ ಮಾಡ್ಕೊಂಡಿರ್ತೀವಲ್ವಾ, ನೆಕ್ಸ್ಟು ಈಗ ಅದೇ ಅದೇ ಲಾಕಿಗೆ ಫೋರ್ ಚೈನ್ಸ್ ಹಾಕೋಬೇಕು. One two three four chains ಹಾಕೋಬೇಕು. ಅದನ್ನು ನಾವು ಈ ಹೋಲ್ ಒಳಗಡೆ ಈ ಡಬಲ್ ಕ್ರೋಶ ಮಾಡ್ಕೋಬೇಕು. ಹೀಗೆ
ಇದನ್ನ ತಗೊಂಡು ನಾಳೆ ಬರೋದು ಕ್ಲಾಸಲ್ಲಿ ಕರ್ಕೊಂಬ, ಯಾವ ಪೆಂಡಿಂಗ್ ಬೇಡ. ನಾಳೆ ಬಂದು ನನ್ನ ಹತ್ರ ಕೇಳ್ತೀನಿ. ಇವತ್ತೇ ಲಂಗ ವಿಡಿಯೋ ಕಳ್ಸಿರ್ತೀನಿ.
ಹೀಗೆ ಹೀಗೆ ಒಂದು ಡಬಲ್ ಕ್ರೋಶ ಮಾಡ್ಕೋಬೇಕು.
ಐದು ಐದು ಸಾರ್
ಮತ್ತೆ ಒಂದು ಎಕ್ಸ್ಟ್ರಾ ಚೈನ್ ಹಾಕೊಂಡು ನೆಕ್ಸ್ಟ್ ಅದೇ ಹೋಲ್ ಒಳಗಡೆನೆ ತುರಿಸ್ಕೋಬೇಕು. ಒಂದು ನೀಡಲ್ ಮೇಲೆ ಉಲ್ಲನ್ ತಗೊಂಡ್ಬಿಟ್ಟು ಹೀಗೆ ಡಬಲ್ ಕ್ರೋಶ ಮಾಡ್ಕೋಬೇಕು.
ಹೀಗೆ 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 ನೋಡಿ, ಕಾಣಿಸ್ತಾ ಇದೆಯಾ? ಒಂದು ಡಬಲ್ ಕ್ರೋಶೆ, ಒಂದು ಚೈನ್, ಒಂದು ಎಕ್ಸ್ಟ್ರಾ ಒಂದು ಚೈನ್, ಒಂದು ಡಬಲ್ ಕ್ರೋಶೆ, ಒಂದು ಚೈನ್. ಓಕೆ, ಒಂದು ಒಂದು ಚೈನು, ಒಂದು ಡಬಲ್ ಕ್ರೋಶೆ. ನೋಡಿ, ಈಗಿನ ಲೂಸ್ ಆಯಿತಾ? ಈ ಥ್ರೆಡ್ನ ಹಿಡ್ಕೊಂಡು ಎಳೆದ್ರೆ ಇದನ್ನು ಸ್ವಲ್ಪ ಟೈಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ನಾವು ಹಿಂಗೆ ಟೈಟ್ ಮಾಡ್ಕೊತಾ ಬಂದರೆ ಅದು ಶೇಪು ಗೊತ್ತಾಗುತ್ತೆ. ಓಕೆ, ಹಾಂ ನೋಡಿ ನೋಡಿ ಬರ್ತಾ ಇದೆಯಾ? ಹಾಂ, ನೀಟಾಗಿ ಸರ್ಸ್ಕೊಂತ ಬರಬೇಕು ಆಯಿತಾ? ಒಂದು ಚೈನು, ಒಂದು ಡಬಲ್ ಕ್ರೋಶೆ, ಒಂದು ಚೈನು, ಒಂದು ಡಬಲ್ ಕ್ರೋಶೆ, ಚೈನು, ಒಂದು ಡಬಲ್ ಕ್ರೋಶೆ. ಇದು ಚಿಕ್ಕದಾಗಬೇಕು ಅಲ್ವಾ? ರೌಂಡ್ ಶೇಪ್ ಮಾಡೋಣ ಆಯಿತಾ? ಅದಕ್ಕೆ ಕಲರ್ ಕಾಂಬಿನೇಷನ್ ಈಗ ವೈಟ್ ತೊಗೊಂಡಿದ್ವಿ ಆಯಿತಾ? ವೈಟ್ ಏನು ಮಾಡಬೇಕು, ಒಂದು ಈ ರನ್ನಿಂಗ್ ಉಲ್ಲನ್ ಇರುತ್ತಲ್ಲ ಅದನ್ನು ಕಟ್ ಮಾಡ್ಕೊಂಡಿದ್ವಿ. ಅದಕ್ಕೊಂದು ಸ್ಮಾಲಾಗಿ ಗಂಟು ಹಾಕೋಬೇಕು. ಹೀಗೆ ಈ ಗಂಟು ಹಾಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಓಕೆ, ಇದೇ ರೀತಿ ಜಸ್ಟ್. ಈಗ ನಾನು ನೆಕ್ಸ್ಟು ಕಲರ್ ಕಾಂಬಿನೇಷನ್ ಆಗಿ ವೈಟು ತಗೊಂಡು ಈಗ ಇದನ್ನು ಹಿಂದೆ ತಗೋಬೇಕು. ನಾವು ಚೈನ್ ಹಾಕ್ಬಿಟ್ಟು ಲಾಕ್ ಮಾಡಿದ್ವಲ್ಲ, ಅಲ್ಲಿ ಒಂದು ಒಂದೊಂದು ಹೋಲ್ ಒಳಗಡೆನೆ ಎರಡೆರಡು ಡಬಲ್ ಕ್ರೋಶೆ ಫಸ್ಟು ಲಾಕ್ ಮಾಡ್ಕೊಳ್ಳಿ. ವೈಟ್ದೊಂದು ಉಲ್ಲನ್ನ ಲಾಕ್ ಮಾಡ್ಕೊಂಡು ಈಗ ಈಗ ಒಂದೇ ಚೈನ್ ಒಳಗಡೆನೆ ಎರಡು ಲಾ ಎರಡೆರಡು ಡಬಲ್ ಕ್ರೋಶೆ ಮಾಡ್ಕೋಬೇಕು.
ಅದು ಎಷ್ಟು ಲೆಂತ್ ಬರ್ಲಿ ಅಂದ್ರೆ ಅವನು ಕಟ್ ಮಾಡಿರೋದು ನನಗೆ ಗೊತ್ತಿಲ್ಲ.
ಹೀಗೆ ಒಂದೇ ಚೈನ್ ಒಳಗಡೆನೆ ಡಬಲ್ ಕ್ರೋಶೆ.
ಅದು ವಿಡಿಯೋ ಮಾಡ್ತಿರ್ತಾನಲ್ವಾ, ಏನಾದ್ರು ಒಂದು ಮಾಡಿರ್ತಾನೆ.
ನೆಕ್ಸ್ಟ್ ಒಂದು ಚೈನು, ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಚೈನ್ ಒಳಗಡೆನೆ ಡಬಲ್ ಕ್ರೋಶೆ.
ಇಲ್ಲ, ಸ್ಟ್ಯಾಂಡ್ ಅದ್ ಬಂದ್ರೆ ಅವರೆಲ್ಲರೂ ಕಳಿಸ್ಬಿಟ್ಟು ಆರಾಮಾಗಿ ಮಾಡ್ಕೋಬೋದು. ಈಗ ಅಂದ್ರೆ ಇಟ್ಕೋಬೇಕಲ್ವಾ, ಅವ್ನು ಏನಾದ್ರೂ ನನ್ ಮೆಕ್ಯಾನಿಕ್ ಮಾಡಿಲ್ಲ.
ಒಂದು ಚೈನ ಮತ್ತು ಡಬಲ್ ಕ್ರೋಶ.
ಈಗ ನನ್ಗೆ
ಈ ಉಲ್ಲನಲ್ಲಿ second step white colour colour ಕಾಂಬಿನೇಷನಲ್ಲಿ ಹಾಕಬೇಕು. ನೋಡಿ, ಒಂದೇ ಚೈನ್ ಒಳಗಡೆನೆ ಎರಡೆರಡು ಲಾಕ್ ಮಾಡ್ಕೊತ ಹೋಗಬೇಕು. ಹೀಗೆ ನಾವು ಈಗ ನೆಕ್ಸ್ಟು ಬೇರೆ ಕಲರ್ನ ಜಾಯಿನ್ ಮಾಡ್ಕೋಬೇಕು. ಓಕೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಹಾಗಾಗಿ ನಾವು ನೆಕ್ಸ್ಟು ಪಿಂಕ್ ಕಲರ್ ತಗೋತಾ ಇದ್ದೀವಿ. ನಾವೀಗ ವೈಟ್ ಕಲರ್ನ ಲಾಕ್ ಮಾಡಿಬಿಟ್ಟು ಇದರೊಳಗಡೆ ಒಂದು ಚೈನ್ ಲಾಕು ಸ್ಟಾ ಡೈರೆಕ್ಟಾಗಿ ಈ ಕಡೆ ಚೈನ್ ಒಳಗಡೆನೆ ತಗೊಂಡು ಲಾಕ್ ಮಾಡಬೇಕು. ಹೀಗೆ ಥ್ರೆಡ್ನ ಸ್ವಲ್ಪ ಎತ್ಬಿಟ್ಟು ಕಟ್ ಮಾಡ್ಕೋಬೇಕು. ಆಯಿತಾ? ಇದನ್ನು ತೆಗೆದ್ರೆ ಇದು ಟೈಟ್ ಬರುತ್ತೆ, ಆಯಿತಾ? ನೆಕ್ಸ್ಟು ಕಲರ್ ನಾವು ಪಿಂಕ್ ತಗೋತಾ ಇದ್ದೀವಿ. ಇದನ್ನ ಸ್ವಲ್ಪ ಚಿಕ್ಕದಾಗಿ ಗಂಟು ಹಾಕೊಂಡು ಹಿಂದೆ ಸೇರಿಸ್ಕೊಂಡ್ರೆ ಕಾಣಿಸ ಕಾಣಿಸ್ತಾ ಇದರ ರೀತಿಲಿ. ಇದನ್ನ ಈ ಥ್ರೆಡ್ನ ಹಿಂದೆ ತಗೋಬೇಕು. ವೈಟ್ ಇದು ಕಂಪ್ಲೀಟ್ ಆಯ್ತಲ್ವಾ, ವೈಟ್ ಕಲರು. ಅದಕ್ಕೆ ನಾವೀಗ ಪಿಂಕ್ ಜಾಯಿನ್ ಮಾಡ್ಕೊತಾ ಇದ್ದೀವಿ. ನೋಡಿ, ಪಿಂಕ್ ಯಾವ ರೀತಿ ಅಂತ ಜಾಯಿನ್ ಮಾಡ್ಕೊಂಡು ತೋರಿಸ್ತೀನಿ.
ಹಾ,
ಇರುತ್ತಲ್ವ ಪಿಂಕು. ಈ ರನ್ನಿಂಗ್ ವೈಯರ್ಗೆ ನಾವು ಫಸ್ಟು ಒಂದು ಸ್ಮಾಲಾಗಿ ಕಟ್ ಮಾಡ್ಕೊಂಬಿಟ್ಟು ನೀಟಾಗಿ ಗಂಟು ಹಾಕೋಬೇಕು. ಓಕೆ, ನೋಡಿ,
ತುಂಬಾ ಕೆಳಗೆ ಹೋಗಿರೋ ತರ ಕಾಣ್ತಾ ಇದೆ.
ಬಿಚ್ಕೊಳ್ದೆ ರೀತಿಲಿ ಗಂಟು ಹಾಕೋಬೇಕು.
ತುಂಬಾ ಕೆಳಗೆ ಹೋಗಿರೋ ತರ ಕಾಣುತ್ತೆ. ಹಾ, ಮೆಜರ್ಮೆಂಟ್ ಚೆಕ್ ಮಾಡು.
ನೋಡಿ, ಇಲ್ಲ ಅಂದರೆ ಆ ಗಂಟು ಹಾಕಕ್ಕೆ ಬರಲಿಲ್ಲ ಅಂತಂದರೆ ನಾವೇನು ಮಾಡಬೇಕಪ್ಪ ಅಂದರೆ ಕ್ರೋಶದಲ್ಲೇ ನಾವು ಅಟ್ಯಾಚ್ ಮಾಡ್ಕೋಬೋದು. ಹೀಗೆ ಒಂದು ಗಂಟು ಹಾಕ್ಬಿಟ್ಟು
ಅದರದ್ದು ಆ ಡಿಸೈನ್ ಕಾಣಿಸ್ತಿದೆ
ನೋಡಿ, ಈಗ ಇದ್ರೊಳಗಡೆ ಕ್ರೋಶ ಸೇರಿಸ್ಕೊಬಿಡೋದು. ಆಮೇಲೆ ಹಿಂಗೆ ಟೈಟಾಗಿ ಎಳ್ಕೊಂಡು ನೋಡಿ ಹಿಂಗೆ ಬರುತ್ತಲ್ವಾ. ಇದನ್ನು ನಾವು ಇದು ಇದ್ರೊಳಗಡೆನೆ ಜಾಯಿಂಟ್ ಮಾಡ್ಕೋಬೇಕು. ಹೇಗಪ್ಪ ಅಂದರೆ ಇಲ್ಲಿ ನಾವು ಫಸ್ಟ್ ಒಂದು ಚೈನ್ ಹಾಕೋಬೇಕು, ಚೈನ್ ಲಾಕ್ ಮಾಡ್ಕೋಬೇಕು. ಫಸ್ಟು ಜಾಯಿನ್ ಮಾಡ್ಕೋಬೇಕಂದ್ರೆ ಚೈನ್ ಲಾಕ್ ಮಾಡ್ಕೊಳೋದು. ಓಕೆ, ಹ್ಞೂ ವೈಟ್ ಪಿಂಕ್ನ ಜಾಯಿನ್ ಮಾಡ್ಕೋಬೇಕು. ಹಾಂ, ಹೀಗೆ ಹೀಗೆ ನೋಡಿ ಕಾಣಿಸ್ತಾ ಇದೆಯಾ?
ಹಾ, ರೂಪಾ ಡನ್.
ಹಾಂ, ಒಂದು ಚೈನ್ ಲಾಕ್ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೊಂಡು ನೆಕ್ಸ್ಟು ನಾವು ಡಬಲ್ ಕ್ರೋಶೆ ಒಂದೇ ಚೈನ್ ಒಳಗಡೆ ಟೂ ಡಬಲ್ ಕ್ರೋಶೆನ ಮಾಡ್ಕೊತ ಹೋಗಬೇಕು ನೋಡಿ. ಹ್ಞೂ,
ಹಾ, ಓಕೆ, ಡನ್. ಕಟ್ ಮಾಡು.
ಅದು ಡಿಸೈನ್ಸ್ ಬರುತ್ತೆ, ಒಂದೇ ಚೈನ್ ಒಳಗಡೆನೆ ಬರಬೇಕದು ಟೂ ಡಬಲ್ ಕ್ರೋಶೆ. ಓಕೆ
ಏನು
ನೋಡಿ,
ಆಲ್ರೆಡಿ ಮೂರುವರೆ ಇದ್ರೆ ನಾವು ಇವಾಗ ಫ್ರಂಟ್ ಚೈನ್ ಜಾಸ್ತಿ ತಗೋಬೇಕಲ್ವಾ?
ಒಂದು ಚೈನ್ ಹಾಕೋಬೇಕು, ಎಕ್ಸ್ಟ್ರಾ ಒಂದು ಚೈನ್ ಹಾಕೊಂಡು ಒಂದರಲ್ಲೇ ಟೂ ಡಬಲ್ ಕ್ರೋಶೆ
ಹಾಗಾಗಿ ತಲೆ ಕೆಡಿಸ್ಕೊಂಡ ಮೂರುವರೆ ಆ ಥರ ಬಂದಾಗ ಪಟ್ಟಿ ಬಂದು ಸೆಟ್ಟಿಂಗ್
ನೋಡಿ ಕಾಣಿಸ್ತಾ ಇದೆಯಾ? ಒಂದೇ ಚೈನ್ ಒಳಗಡೆ ಬರಬೇಕದು.
ಹಾಕು ಕಟ್ ಮಾಡು.
ಹ್ಞೂ, ಒಂದು ಚೈನು.
ಒಂದು ಇನ್ನೊಂದು ಇದೆರಡರಲ್ಲಿ
ನೆಕ್ಸ್ಟು ಅದೇ ರೀತಿ ಮತ್ತೆ ಅದೇ ಅದೇ ರೀತಿಯೇ ಮಾಡ್ಕೊತ ಹೋಗಬೇಕು. ನಾವು ಚೈನ್ ಫಸ್ಟು ಚೈನ್ ಆಗಿ ಎಷ್ಟು ಚೈನ್ ಇದೆ ಅಂತ ನೋಡ್ಕೋಬೇಕು.
ಈ
ಈಗ ಅದರೊಳಗಡೆನೆ ತೂರಿಸ್ಕೋಬೇಕು. ಓಕೆ, ಹಾಂ ನೋಡಿ,
ಲೈನಿಂಗ್ ಬ್ಲೌಸು ರೂಪದಲ್ಲೇ ಕೇಳ್ತಾ ಇರೋದು.
ಮತ್ತೆ ಒಂದು ಸಿಂಗಲ್ ಚೈನ್, ಮತ್ತು ಇನ್ನೊಂದು ಚೈನ್ ಒಳಗಡೆನೆ ಡಬಲ್ ಕ್ರೋಶೆ.
ಹಾ, ಲೈನಿಂಗ್ ಬ್ಲೌಸ್. ಹೌದು ಹೌದು, ಪ್ಲೈನ್ ಬ್ಲೌಸ್. ಹಾ, ಪ್ಲೈನ್ ಬ್ಲೌಸ್ ಒಂದು.
ಇದೇ ನಿಮಗೆ ಚೈನ್ ಸ್ಟಿಚ್ ಒಂದು ಬಂತು ಅಂದರೆ ನೀವು ಯಾವುದೇ ರೀತಿ ಡಿಸೈನ್ಸ್ ಆದ್ರೂ ಹಾಕೋಕ್ಕೆ ತುಂಬ ಈಸಿ ಆಗುತ್ತೆ. ಫಸ್ಟು ನಮಗೆ ಕ್ರೋಶ ಇಟ್ಕೋಬೇಕು, ಚೈನ್ ಲಾಕ್ ಹಾಕೋದನ್ನ ನೋಡ್ಕೋಬೇಕು.
ಏನ್ ಕೇಳ್ತಿದ್ರೆ
ಚೈನ್ ಲಾಕ್ ಒಂದು ಬಂತಪ್ಪ ಅಂದರೆ ನಮಗೆ ಬ್ಯಾಗ್ ಹಾಕ್ಬೋದು, ಕ್ರೋಶದಲ್ಲಿ ತುಂಬ ಡಿಸೈನ್ಸ್ ಎಲ್ಲ ಮಾಡ್ಕೋಬೋದು
ರೆಡಿ ಹಾಕ್ತಾ?
ನೋಡಿ.
ರೆಡಿ ಹಾಕು ಅಂತಂದ್ರೆ ನಾವು
ಒಂದು ಚೈನ್ ಲಾಕ್, ಒಂದು ಚೈನು, ಒಂದು ಚೈನ್ ಒಳಗಡೆನೆ ಟೂ ಡಬಲ್ ಕ್ರೋಶೆ ನೋಡಿ, ಟೂ ಡಬಲ್ ಕ್ರೋಶೆ, ಒಂದು ಚೈನ್ ಎಕ್ಸ್ಟ್ರಾ ಹಾಕೋಬೇಕು ಹೀಗೆ. ಇನ್ನೊಂದು ಚೈನ್ ಒಳಗಡೆನೆ ನೀಡಲ್ ಮೇಲೆ ಥ್ರೆಡ್ ತಗೋ ಉಲ್ಲನ್ ತೊಗೊಂಡ್ಬಿಟ್ಟು ಒಂದೇ ಚೈನ್ ಒಳಗಡೆ ಟೂ ಡಬಲ್ ಕ್ರೋಶನ ಮಾಡಬೇಕು ನೋಡಿ. ನೀವು ಚೈನ್ ಹಾಕೊಂಡು ಬಂತಂದರೆ ಯಾವುದೇ ರೀತಿ ಡಿಸೈನ್ಸು ಎಲ್ಲನೂ ಮಾಡ್ಕೋಬೋದು. ಒಂದು ಚೈನ್ ಎಕ್ಸ್ಟ್ರಾ ಚೈನು, ಅದೇ ಚೈನ್ ಒಳಗಡೆ ಟೂ ಡಬಲ್ ಕ್ರೋಶೆ ಅಷ್ಟೆ ನೋಡಿ. ಈ ಇದೇ ರೀತಿ ಟೂ ಡಬಲ್ ಕ್ರೋಶೆ ಒಂದು ಚೈನ್ ಹಾಕೊಂಡು ಫುಲ್ಲು ಕಂಪ್ಲೀಟ್ ಮಾಡಿ, ಇದು ರೌಂಡ್ ಫುಲ್ ಕಂಪ್ಲೀಟ್ ಮಾಡಿ. ಇಲ್ಲಿಗೆ ಲಾಸ್ಟ್ ಎಂಡಿಂಗ್ ನಾನು ತೋರಿಸ್ಕೊಡ್ತೀನಿ. ಓಕೆ ಓಕೆ ನೋಡಿ,
ಇದಾಗ್ಬೋದು. ಇಲ್ಲ, ಕೆಳಗಡೆ ಕಟ್ ಮಾಡು, ಅದ್ರ ಜೊತೆಗೆ ಇದು.
ಒಂದು ಚೈನು, ನೋಡಿ, ಹೀಗೆ ತ್ರೀ ರೌಂಡ್ಸು ಫುಲ್ ಹಾಕ್ಬಿಡಿ. ಆಮೇಲೆ ನೆಕ್ಸ್ಟು ನಾವು ಟ್ರಯಾಂಗಲ್ ಶೇಪಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀವಿ, ಆಯಿತಾ? ಇದು ಹೇಗೆ ಬಂದಿದೆ ಅಂತ ನಮ್ಮ ಮ್ಯಾಮ್ನ ಕರೆದ್ಬಿಟ್ಟು ತೋರಿಸೋಣ. ಓಕೆ ಮ್ಯಾಮ್, ಬನ್ನಿ ಮ್ಯಾಮ್.
ಓಕೆ, ಏನು ಮಾಡಿದ್ದೀಪ್ಪ?
ಮ್ಯಾಮ್, ಇದು ಟ್ರಯಾಂಗಲ್ ಶೇಪಲ್ಲಿ ಸ್ಮಾಲ್ದು ಟೇಬಲ್ ಕ್ಲಾತ್ ಮಾಡ್ತೀನಿ ಅಂತ ಹೇಳಿದ್ದು.
ಹ್ಞೂ ಹ್ಞೂ ಓಕೆ.
ಫಸ್ಟ್ ಒಂದು three rounds round round shape ಹಾಕೋಬೇಕು.
ಹ್ಞೂ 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 ಮಾಡ್ಕೋಬೇಕು.
ನೆಕ್ಸ್ಟು ಟ್ರಯಾಂಗಲಲ್ಲಿ ಮಾಡ್ಕೋಬೇಕು. ಹೌದು ಮ್ಯಾಮ್.
ವೆರಿ ವೆರಿ ಗುಡ್, ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಮಾತ್ರ ಮಸ್ತ್ ಇದೆ.
ಹ್ಞೂ, ಚೆನ್ನಾಗಿರುತ್ತೆ ಕಲರ್ಸ್ ಕಲರ್ಸ್.
ನಂಗೆ ಅದರಲ್ಲೂ ಪಿಂಕ್ ಅಂದರೆ ಇಷ್ಟ, ಅದಕ್ಕೆ ತೊಗೊಂಡು ಮಾಡಿದ್ಯಾ ಅನ್ಸುತ್ತೆ.
ಹೌದು ಮ್ಯಾಮ್, ಡಾರ್ಕ್ ಪಿಂಕ್ ಅದಕ್ಕೆ ಜಾಸ್ತಿ ಹಾಕಿ.
ಇಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವೇನ್ರೋ? ಇದನ್ನ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಟ್ರಯಾಂಗಲ್ ಶೇಪಲ್ಲಿ ಯಾವ ರೀತಿ ಮಾಡೋದು ಅನ್ನೋದ ಹೇಳ್ಕೊಡ್ತೀರಾ.
ಹಾಂ,
ಓಕೆ, ಇಷ್ಟನ್ನ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಅದನ್ನ ತೋರಿಸ್ಕೊಡ್ತಾರೆ, ನೀಟಾಗಿ ನೋಡಿಕೊಂಡು ಕಲ್ತ್ಕೊಳ್ರು ಅಂತೆ. ಓಕೆನಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Okay, bye.
Okay, bye.